Hello everyone, welcome back to my YouTube channel. ನಾನು ಅಂಕಿತಾ. ಸೊ ಇದು ಸಂಡೆಯ ವಿಡಿಯೋ ಆಗಿರುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಸೊ ಆದ್ಯ ಬೇಗನೆ ಎದ್ಲು, ಹಾಗಾಗಿ ಅವಳಿಗೆ ಮಿಲ್ಕ್ ಜೊತೆ ಸ್ವಲ್ಪ ಚಾಕೋಸ್ ಹಾಕ್ಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೊಟ್ಟೆ. ಸೊ ನಾವು ಕಾಫಿ ಸ್ವಲ್ಪ ರಸ್ಕಿತ್ತು, ಅದನ್ನು ತಿನ್ಕೊಂಡ್ವಿ.
ಏನು ಮಾಡ್ತಿದ್ದೆ ಚಿನ್ನಿ ಬೆಳಗ್ಗೆನೆ ನೋಡು ಅಂಗಡಿ? ಸಂಡೇ ಆದರೆ ಇದೇ ಕೆಲಸ.
ಹೌದು, ಸ್ಕೂಲ್ ಇರಲ್ವಲ್ಲ ಮಮ್ಮಿ, ಮೊಬೈಲ್ ನೋಡಿದ್ರೆ ಕಣ್ಣು ಹಾಳಾಗುತ್ತಲ್ವಾ, ಅದಕ್ಕೆ ಆಟ ಆಡ್ತಾ ಇದ್ದೀನಿ.
ಹಾಂ, ಓಹೋ, ಮೊಬೈಲ್ ಇಷ್ಟೊತ್ತು ನೋಡಿದೆ ಮತ್ತೆ?
ಅಯ್ಯೋ ಮಮ್ಮಿ.
ಹಾಂ,
ಹ್ಞೂ ಹೌದು.
ನಾಟಕ ಮಾಡ್ತಿದ್ಯಾ ಈಗ?
ಆ
ಒಳ್ಳೆ ಹುಡುಗಿ ಥರ ಆ್ಯಕ್ಟು.
ಹೌದು, ನೀನು ಲಾಕ್ಸ್ ಮಾಡ್ತಿದೀಯಲ್ವಾ, ಅದಕ್ಕೆ. ಅಮ್ಮ,
ಏನು ಬಿಲ್ಡ್ ಮಾಡ್ತಿದ್ಯಾ?
ನಾನು ಹೋಮ್, ಇಲ್ಲೊಂದು ಇಲ್ಲೊಂದು.
ಸೊ ಇವತ್ತು ಸಂಡೇ ಆಗಿರೋದು, ಆದ್ಯ ಕೂಡ ಮನೆಯಲ್ಲಿದ್ಲು, ನಾನ್ ವೆಜ್ ಏನೂ ತಂದಿರಲಿಲ್ಲ. ಹಾಗಾಗಿ ಜಾಮೂನ್ ಮಾಡಿಕೊಡು ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ನಾನಿಲ್ಲಿ ಎಮ್ ಟಿ ಆರ್ ಜಾಮೂನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಜಾಮೂನ್ನ ನಾನು ಈ ಥರ ತಟ್ಟೆಯಲ್ಲಿ ಹಾಕ್ಕೊಂಡು ಅದು ಗಂಟು ಇಲ್ದಂಗೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ಸೊ ಈ ಥರ ಗಂಟು ಏನಿರುತ್ತೋ ಪ್ಯಾಕೆಟ್ ಒಳಗಡೆ, ಸೊ ಅದನ್ನೆಲ್ಲ ನೀಟಾಗಿ ಈ ಥರ ಇಸ್ಕೊಬೇಕು ಗಟ್ಟಿಯಾಗಿ. ಸೊ ನಾನಿಲ್ಲಿ ನೀರಲ್ಲೇ ಕಲಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಹಾಲನ್ನ ಮಿಕ್ಸ್ ಮಾಡ್ತಾರೆ, ನಾನೇನು ಹಾಲಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ. ಸೊ ನಾರ್ಮಲ್ ನೀರಲ್ಲೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಕಲಿಸ್ಕೊಬೇಕಾಗತ್ತೆ. ಯಾಕಂದರೆ ನೀರು ಕ್ವಾಂಟಿಟಿ ನೋಡ್ಕೊಬೇಕಲ್ವ. ನನ್ನ ಹತ್ರ ಇನ್ನೊಂದು ಪ್ಯಾಕೆಟ್ ಇದ್ದರೆ ಸ್ವಲ್ಪ ಮೆತ್ತಗಾದರೂ ನಾನು ಯೂಸ್ ಮಾಡ್ಬೋದು, ಬಟ್ ಒಂದೇ ಪ್ಯಾಕೆಟ್ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿ ವಾಟರ್ ಹಾಕ್ಕೊಂಡು ನಾನು ಇದು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚಪಾತಿ ಹಿಟ್ಟು ಥರ ಗಟ್ಟಿಯಾಗಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ನಾವು ಎಣ್ಣೆಯಲ್ಲಿ ಬಿಡಬೇಕಾದ್ರೆ ಬ್ರೇಕ್ ಆಗಿಬಿಡುತ್ತೆ. ಹಾಗಾಗಿ ಸುಮ್ಮನೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚಪಾತಿ ಹಿಟ್ಟು ಥರ ಹಾಕಿ ಪ್ರೆಸ್ ಮಾಡಿ ಏನು ಮಿಕ್ಸ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಈ ರೀತಿ ಸಾಫ್ಟಾಗಿ ನಾವು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಸ್ವೀಟ್ ಅಲ್ವಾ. ಹಾಗಾಗಿ ನಾನು ತುಂಬ ದಿನ ಆಯಿತು ಜಾಮೂನ್ ಮಾಡಿ, ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಈವನ್ ಆದ್ಯ ಕೂಡ ಮನೇಲಿದ್ಲಲ್ವ, ಹಾಗಾಗಿ ನಾನು ಹಾಗಾಗಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಸೊ ನೀವು ಒಂದು ಲೈಕ್ ಮಾಡೋದ್ರಿಂದ ನನಗೆ ಬೇರೆ ವಿಡಿಯೋ ಮಾಡೋಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ. ಲೈಕ್ ಮಾಡ್ತೀರಾ ಅಂತ ಭಾವಿಸ್ತೀನಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತೀರಾ ಅಂತ ಭಾವಿಸ್ತೀನಿ. ಸೊ ಈಗ ಇದಕ್ಕೆ ಒಂಚೂರು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇನು ಆಪ್ಷನಲ್, ನಿಮ್ಗೆ ಬೇಕಾದರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕಲಸಿಡ್ಬೋದು. ಸೊ ನೀವು ಫ್ಲೇವರ್ ಚೆನ್ನಾಗಿರುತ್ತಲ್ಲ ಘಮ, ಹಾಗಾಗಿ ನಾನು ಈ ರೀತಿ ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೈಗೂ ಕೂಡ ಅಂಟಬೇಕು, ಪ್ಲೇಟಿಗೂ ಕೂಡ ಅಂಟಿದೆ. ಈ ರೀತಿ ಕಲಿಸ್ಕೊಬೇಕು. ಫುಲ್ಲು ಚಪಾತಿ ಹಿಟ್ಟು ಥರ ಗಟ್ಟಿಯಾಗಿ ಕಲಿಸ್ಬಾರ್ದು, ಯಾಕಂದರೆ ಸಾಫ್ಟಾಗಿ ಬರಲ್ಲ. ಹಾಗಾಗಿ ಇಷ್ಟು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಪ್ಲೇಟ್ಗೂ ಅಂಟಿದೆ, ನನ್ನ ಕೈಗೂ ಕೂಡ ಅಂಟಿದೆ. ಈ ರೀತಿ ಕಲಿಸ್ಕೊಬೇಕು. ಸೊ ಜಾಸ್ತಿ ಪ್ರೆಸ್ ಮಾಡಿ ಕಲಸಂತ ನೆಸೆಸಿಟಿ ಇಲ್ಲ. ಸೊ ಇಷ್ಟು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ಸೊ ಈಗ ನಾವು ಪಾಕನ ರೆಡಿ ಮಾಡೋಷ್ಟರಲ್ಲಿ ಇದನ್ನು ನೆನೆಯಕ್ಕೆ ಬಿಟ್ಬಿಡೋಣ ಒಂದು ಫೈವ್ ಟು ಟೆನ್ ಮಿನಿಟ್ಸು, ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸೊ ನಾನು ಒಂದು ಕಪ್, ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೊ ಅದೇ ಕಪ್ ಅಳತೆಗೆ ನನ್ನ ನೀರನ್ನ ತೊಗೊಳ್ತಾ ಇದ್ದೀನಿ. ನೋಡಿ, ಒಂದು ಬೌಲ್ ಸಕ್ಕರೆಗೆ ಒಂದು ಬೌಲ್ ವಾಟ್ರ್ ಆದರೆ ಸಾಕಾಗತ್ತೆ. ಸೊ ನೀವು ಎರಡು ಬೌಲ್ ಸಕ್ಕರೆ ತೊಗೊಂಡ್ರೆ, ಅಂದರೆ ಎರಡು ಪ್ಯಾಕೆಟ್ ಹಾಕ್ಕೊಂಡ್ರೆ ನೀವು ಎರಡು ಬೌಲ್ ಸಕ್ಕರೆ ತೊಗೊಬೇಕು, ಎರಡು ಬೌಲ್ ನೀರು ಹಾಕ್ಕೊಬೇಕು ಕ್ವಾಂಟಿಟಿ. ಸೊ ನಾನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಅಂದರೆ ಬೈ ಒನ್ ಗೆಟ್ ಒನ್ ಬರುತ್ತಲ್ಲ, ಅದರಲ್ಲಿ ಒಂದು ಪ್ಯಾಕೆಟ್ಗೆ ನಾನು ಮಾಡ್ತಿರೋದಿಲ್ಲಿ. ಸೊ ಇದು ಸಕ್ಕರೆ ಚೆನ್ನಾಗಿ ಕರಗಬೇಕು. ಈ ರೀತಿ ಮಧ್ಯ ತಿರುಗಿಸ್ಕೊಡಿ ಒಂದು ಸರಿ, ಈ ರೀತಿ ಚೆನ್ನಾಗಿ ಸಕ್ಕರೆ ಕರಗಬೇಕು. ಈ ಟೈಮಲ್ಲೇ ನಾನು ಒಂದು ಎರಡರಿಂದ ಮೂರಷ್ಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಆ್ಯಡ್ ಮಾಡಿದ್ದೀನಿ. ಸೊ ಸಕ್ಕರೆ ಒಂದೆಳೆ ಪಾಕ ಎರಡೆಳೆ ಪಾಕ ಬರಬೇಕಂತ ಏನಿಲ್ಲ, ಜಸ್ಟ್ ನಾವು ಸಕ್ಕರೆ ಹಾಕಿರ್ತೀವಲ್ಲ, ಸೊ ಅದನ್ನು ಚೆನ್ನಾಗಿ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಕುದಿಬೇಕು, ಪಾಕ ಬರಬೇಕನ್ನೋ ನೆಸೆಸಿಟಿ ಇಲ್ಲ. ಸೊ ಈ ಟೈಮಲ್ಲಿ ನೀವು ನಿಂಬೆಹಣ್ಣು ರಸನೂ ಕೂಡ ಒಂದು ಎರಡರಿಂದ ಮೂರು ಡ್ರಾಪ್ನ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ, ಸೊ ಅದು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ. ಸೊ ಅದನ್ನು ಕೂಡ ಆ್ಯಡ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಸಕ್ಕರೆ ಕರಗಿದೆ, ಈವನ್ ಕುದೀತಾನೂ ಇದೆ, ಪಾಕ ರೆಡಿಯಾಗಿದೆ. ಇದು ಹಾರಕ್ಕೆ ಬಿಡೋಣ.
ಆದಿ ಅಂತೂ ಕಿಚನ್ಗೆ ಬಂದರೆ ತರಲೇನೆ ಮಾಡ್ತಾಳೆ ನೋಡಿ. ಅವಳು ಕೋಲ್ಡ್ ಆಗಿತ್ತು ಅಂತ ನಾನು ಬಿಸಿನೀರು ಕಾಯಿಸ್ಕೊಟ್ಟೆ. ಸೊ ಇಲ್ಲಿ ಶುಗರ್ ಇಟ್ಟಿದ್ದೆ, ಅದನ್ನು ತೊಗೊಂಡು ಹಾಕೊಂಡು ಕುಡಿತಿದ್ದಾಳೆ. ಈ ಥರ ತರಲೆ ಮಾಡೋದು ಅಲ್ವಾ?
ಅಮ್ಮ ಇನ್ನೇನು ಮಾಡೋದು, ಬೆಲ್ಲ ತಿನ್ನೋಣ ಅಂದರೆ ಈಟು, ಜೆಮ್ಸ್ ತಿನ್ನೋಣ ಅಂದರೆ ನನಗೆ ಕೆಮ್ಮು, ಇನ್ನೇನು ಮಾಡಲಿ?
ಹಾಂ,
ಅದಕ್ಕೆ ಸಕ್ಕರೆ ತಿಂದೆ ಅಷ್ಟೇ ಸ್ವಲ್ಪ.
ಸಕ್ಕರೆ ತಿಂದರೆ ಏನು?
ಸ್ಕಿನ್ ಡ್ಯಾಮೇಜು.
ನಾನು ನೋಡಿ ಒಂದು ಪೆಟ್ಟು ಕೊಟ್ಟಿದ್ದೀನಿ, ತುಂಬ ತೀಟೆ. ಕಜ್ಜಾಯ ಕೊಟ್ಟೆ ಅಲ್ವಾ, ಸಾಕಾಗಿಲ್ವಾ?
ಸಾಕಾಗಿಲ್ಲ, ಇನ್ನೂ ಬೇಕು.
ಕೊಡ್ಲಾ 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 ಕೊಡ್ಲಾ?
ಕೊಡು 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 ಯಮ್ಮ.
ನೋಡಿ, ಪಾಕ ರೆಡಿ ಆಗೋಷ್ಟರಲ್ಲಿ ಸೊ ಇದು ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಹಿಟ್ಟು ಹೆಂಗೆ ಉಬ್ಬಿದೆ ಅಂತ. ಸೊ ಈಗ ಈ ಸೈಡಲ್ಲಿ ಒಂಚೂರು ತುಪ್ಪ ಹಾಕ್ಕೊಂಡು, ತುಪ್ಪ ಕೈಗೆ ಸವರ್ಕೊಂಡು ಉಂಡೆಗಳಾಗಿ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ದಪ್ಪ ಬೇಕೋ ಉಂಡೆ ಆ ರೀತಿ ಮಾಡ್ಕೊಳ್ಬೇಕು. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಈ ರೀತಿ ಉಂಡೆ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಯಾವುದೇ ಬ್ರೇಕ್ ಆಗಲ್ಲ, ಎಣ್ಣೆ ಒಳಗಡೆ ಹಾಕಿದ್ರೂ ಬ್ರೇಕ್ ಆಗಲ್ಲ. ಸೊ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಆ ಅದೇ ರೀತಿ ಉಂಡೆಗಳಾಗಿ ಮಾಡ್ಕೊಳ್ಬೇಕು. ತುಪ್ಪ ಕೈಗೆ ಸವರ್ಕೊಳ್ಬೇಕು, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ತುಪ್ಪ ಸವರ್ಕೊಂಡು ಈ ರೀತಿ ಉಂಡೆ ಉಂಡೆ ಸಾಫ್ಟಾಗಿ, ಜಾಸ್ತಿ ಪ್ರೆಸ್ ಮಾಡೋ ನೆಸೆಸಿಟಿ ಇಲ್ಲ. ಈ ಥರ ಸಾಫ್ಟಾಗಿ ಉಂಡೆಗಳಾಗಿ ನಾನು ಮಾಡಿಟ್ಕೊಂಡಿದ್ದೀನಿ. ಆದ್ಯ ನಾನು ಮಾಡ್ತೀನಿ ಮಮ್ಮ ಅಂತ ಹೇಳ್ತಿದ್ಲು. ಸೊ ಅವಳಿಗೂ ಒಂದು ಸ್ವಲ್ಪ ಕೊಟ್ಟೆ, ಅವಳು ಕೂಡ ಉಂಡೆ ಮಾಡಿದ್ಲು.
ಸೊ ಈ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ, ಜಾಮೂನು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಹತ್ರ ಕೇಸರಿ ಇದ್ದರೆ ನೀವು ಸಕ್ಕರೆ ಪಾಕ ಕುದಿಬೇಕಾದ್ರೆ ನೀವು ಒಂದು ಎರಡು ಎಳೆ ಕೇಸರಿ ಕೂಡ ಆ್ಯಡ್ ಮಾಡ್ಬೋದು. ನನ್ನ ಹತ್ರ ಕೇಸರಿ ಇರಲಿಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಲಿಲ್ಲ. ನಿಮ್ಮ ಹತ್ರ ಇದ್ದರೆ ಸೊ ಪಾಕ ಕುದಿಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಈಗೆಲ್ಲನೂ ಈ ರೀತಿಯಾಗಿ ಉಂಡೆಗಳಾಗಿ ಮಾಡಿದ್ದೀನಿ, ನೋಡ್ತಿರ್ಬೋದು ನೀವು ಇಷ್ಟು ಉಂಡೆ ಆಗಿದೆ. ಸೊ ನಾನು ಮೀಡಿಯಮ್ ಸೈಜಲ್ಲೇ ಮಾಡಿದ್ದೀನಿ, ಅಷ್ಟು ದಪ್ಪ ಮಾಡಿಲ್ಲ, ಅಷ್ಟು ಚಿಕ್ಕದಾಗಿ ಮಾಡಿಲ್ಲ. ಸೊ ಈ ಸೈಜಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಸೊ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ಒನ್ ಬೈ ಒನ್ ತಟ್ಟೆಲಿರೋದೆಲ್ಲ ಒಟ್ಟಿಗೆ ಹಾಕ್ಬಿಡ್ಬಾರ್ದು, because ಎಣ್ಣೆ ಸಿಡ್ದ್ಬಿಡುತ್ತೆ. ಹಾಗಾಗಿ ಒನ್ ಬೈ ಒನ್ನು ಈ ಥರ ಲೋ ಫ್ಲೇಮಲ್ಲಿಟ್ಟು ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಗೋಲ್ಡನ್ ಬ್ರೌನ್ ಬರೋ ತನಕ ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು ಯಾವುದು ಬ್ರೇಕ್ ಆಗಿಲ್ಲ, ಎಷ್ಟು ಸಾಫ್ಟಾಗಿ ಯಾವ ಥರ ಎಣ್ಣೆಲಿ ಉಬ್ತಾ ಇದೆ ಜಾಮೂನ್ ಅನ್ನೋದನ್ನು ನೋಡಿ. ಈಗ ಜಾಮೂನು ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಿರ್ಬೋದು ನೀವು, ಬ್ರೌನಿಶ್ ಆಗಿದೆ. ಸೊ ಆದಷ್ಟು ನಾವು ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು, because ಒಳಗಡೆ ಇರೋದೆಲ್ಲ ಚೆನ್ನಾಗಿ ಬೇಯಬೇಕಲ್ವಾ, ಬಾಯ್ಲ್ ಆಗಬೇಕು, ಹಾಗಾಗಿನೇ. ಸೊ ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಸೊ ನಾನೆಲ್ಲ ಒನ್ ಬೈ ಒನ್ನ ಈ ರೀತಿಯಾಗಿ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ ಯಾವ ಥರ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಜಾಮೂನ್ ಅನ್ನೋದು, ಎಲ್ಲೂ ಕೂಡ ಒಡೆದಿಲ್ಲ, ಬ್ರೇಕ್ ಆಗಿಲ್ಲ. ಸೊ ನಾನು ಹೇಳಿರೋ ಟಿಪ್ಸ್ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಪಾಕ ಕೂಡ ರೆಡಿ ಮಾಡಿ ಸೈಡ್ಗೆ ಇಟ್ಟಿದ್ದೆ ಅಲ್ವಾ, ಸೊ ಅದನ್ನು ಈ ಉಂಡೆಗಳನ್ನೆಲ್ಲ ಆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾವು ಪಾಕದಲ್ಲಿ ಹಾಕಿ ಪಾಕದಲ್ಲಿ ಹಾಕಿ ಈ ಥರ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಮುಚ್ಚಿಟ್ಬಿಡಬೇಕು. ಸೊ ಆ ಪಾಕ ಅನ್ನೋದು ಚೆನ್ನಾಗಿ ಜಾಮೂನ್ಗೆಲ್ಲ ಹಿಡ್ಕೊಳ್ಬೇಕು. ಸೊ ಆ ಪಾಕನ ಒಳಗಡೆ ಜಾಮೂನ್ ಒಳಗಡೆ ಇಟ್ಕೊಳ್ಬೇಕು. ಹಾಗಾಗಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹಾಕಿದ್ರೆ ಸಾಕಾಗುತ್ತೆ. So five to ten minutes ಆಯ್ತು ಈಗ. ಸೊ ನಾನು ಬೌಲ್ಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಒಳಗಡೆ ಕೂಡ ಯಾವ ಥರ ಬಾಯ್ಲ್ ಆಗಿದೆ ಅಂತ. ಎಲ್ಲೂ ಗಂಟಿ ಬ್ರೇಕ್ ಕೂಡ ಆಗಿಲ್ಲ. ಸೊ ಅಷ್ಟು ಚೆನ್ನಾಗಿ ಬಂತು ಸಾಫ್ಟಾಗಿ. ನೋಡಿ ಈಗ ಸ್ಪೂನ್ ಸಹಾಯದಿಂದ ನಾನು ಕಟ್ ಮಾಡ್ತಿದ್ದೀನಿ. ಒಳಗಡೆ ಕೂಡ ಚೆನ್ನಾಗಿ ಹಿಡ್ದಿದೆ, ಎಲ್ಲೂ ವೈಟ್ ವೈಟಿಗಿಲ್ಲ, ಗಂಟಿಲ್ಲ, ಏನೂ ಇಲ್ಲ, ಎಷ್ಟು ಸಾಫ್ಟಾಗಿದೆ ಜಾಮೂನು ಅಂತ. ಆದಿ ಅಂತೂ ತುಂಬಾ ಖುಷಿ ಪಡ್ತಿದ್ಲು. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. So thank you so much, keep supporting me.
So ನೋಡಿ, ಅಮ್ಮ ಜಾಮೂನ್ ಮಾಡಿಕೊಟ್ರು. ನನ್ನ ಫೇವ್ರೆಟ್ ಜಾಮೂನು, ಅದಕ್ಕೆ ತಿಂತಾ ಇದ್ದೀನಿ. ಹ್ಞೂ, ಸೂಪರಾಗಿದೆ ಫ್ರೆಂಡ್ಸ್. ಹ್ಞೂ, Super ಸಾಫ್ಟಾಗಿ ಕ್ರಿಸ್ಪಿ ಆಗಿದೆ.
ಮಿಲ್ಲುಮ್ಮಿನಾಕಿ ಅನ್ನಂ ತೆರೆನಾಡಮ್ಮಿನಾಕಿ ಮಿಲ್ಲುಮ್ಮಿನಾಕಿ ಮಿಲ್ಲುಮ್ಮಿನಾಕಿ ಅನ್ನಂ ತೆರೆನಾಡಮ್ಮಿನಾಕಿ ಮಿನ್ನಮ್ಮಿನಾಕಿ. ನಂಗೆ ಆ ಹಾಡು ತುಂಬಾ ಫೇವ್ರೆಟ್ ಮಮ್ಮಿ.
ಏಕೆ?
ನಿಜ, ಯಾಕಂದರೆ ಅದು ಸ್ವಲ್ಪ ರಿಲಿಕ್ಸ್ ಚೆನ್ನಾಗಿದೆ ಅಲ್ವಾ, ಅದಕ್ಕೆ.
ಹಾಂ.